Hello everyone, ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ಇವತ್ತು ನಾನು ಪ್ರೀತಿಯ ಪ್ರೇಮ ಕಥೆಯ ಪಾರ್ಟ್ ಟೂನ ಹೇಳ್ತಾ ಇದ್ದೀನಿ. ಪಾರ್ಟ್ ಟೂ ಕಥೆಯಲ್ಲಿ ಏನಾಗಿದೆ ಅಂತ ತಿಳ್ಕೋಬೇಕು. ಅದಕ್ಕೂ ಮುಂಚೆ ಈ ಕತೆ ಕೇವಲ ಕಾಲ್ಪನಿಕ ಕಥೆಯಾಗಿದೆ. ಈ ಕಥೆಯಲ್ಲಿ ಬರುವ ಪ್ರತಿಯೊಬ್ಬ ವ್ಯಕ್ತಿ, ಸ್ಥಳ ಮತ್ತು ಘಟನೆಗಳು ಎಲ್ಲವೂ ಕಾಲ್ಪನಿಕವಾಗಿದೆ. ಯಾವುದೇ ವ್ಯಕ್ತಿ ಅಥವಾ ಸ್ಥಳಕ್ಕೆ ಸಂಬಂಧಿಸಿದ ಕಥೆಯಾಗಿಲ್ಲ. ಸೊ ಹಾಗಾದರೆ ಫ್ರೆಂಡ್ಸ್, ಪ್ರೀತಿಯ ಪ್ರೇಮಕಥೆ ಪಾರ್ಟ್ ಟೂನ ನೋಡೋಣ, ಮುಂದೇನಿದೆ Story ಅಂತ. ಮಯೂರಿ ತನ್ನ ಮನಸ್ಸಲ್ಲೇ ಯೋಚನೆಗೆ ಒಳಗಾಗಿರ್ತಾಳೆ. ಅಷ್ಟು ದೊಡ್ಡ ಕಂಪನಿ ಓನರ್ ಅರ್ಜುನ್ ನನ್ನನ್ನು ಯಾವ ಉದ್ದೇಶಕ್ಕಾಗಿ ಮದುವೆ ಆಗ್ತೀನಿ ಅಂತ ನನ್ನ ತಂದೆ ಹತ್ರ ಕೇಳ್ತಿದ್ದಾರೆ. ಸೊ ಅವರಿಗೆ ಏನು ಏನಕ್ಕಾಗಿ ನನ್ನನ್ನು ಮದುವೆ ಆಗಬೇಕು ಅಂತ ಹೇಳ್ತಿದ್ದಾರೆ ಅಂತ ಅವಳ ಮನಸ್ಸಲ್ಲೇ ತುಂಬ ಕಳಮಳ ಶುರುವಾಗತ್ತೆ. ಅವಳು ಅದೇ ರೀತಿ ಏನಕ್ಕೆ ಅಂತ ಹೇಳಿಬಿಟ್ಟು ಗೊತ್ತಾಗ್ದೇನೆ ಅದನ್ನು ಥಿಂಕ್ ಮಾಡ್ತಾ ಅವಳು ಹೀಗೆ ವಾಕ್ ಮಾಡ್ತಾ ಇರ್ತಾಳೆ. ಸೊ ಅಷ್ಟರಲ್ಲಿ ಮಯೂರಿ ತಂಗಿ ಇರ್ತಾಳಲ್ಲ ಅರ್ಪಿತಾ, ಅವಳ ತಾಯಿ ಪ್ರಣೀತಾ, ಅವರಿಬ್ಬರೂ ಮಯೂರಿಗೆ ಪ್ರೀವಿಯಸ್ ಮಾಡಿರ್ತಾರಲ್ಲ, ಅಂದರೆ ಹೋಟೆಲಲ್ಲಿ ಅವಳಿಗೆ ಡ್ರಿಂಕ್ಸ್ ಎಲ್ಲ ಮಾಡಿಸಿ ಮೋಸ ಮಾಡಿರ್ತಾರಲ್ಲ, ಅವಳು ಕುಡಿಯೋ ಥರ ಮಾಡಿ, ಸೊ ಅದ್ರ ಬಗ್ಗೆನೇ ಮಾತಾಡ್ತಾ ಇರ್ತಾರೆ. ಅಂದರೆ ಅಖಿಲೇಶಿಂದ ಹೇಗೆ ನಾವು ದೂರ ಮಾಡಬೇಕು ಅಂತ ಹೇಳಿ ಅವರು ಪ್ಲ್ಯಾನ್ ಮಾಡಿ ಸ್ಕೆಚ್ ಮಾಡಿರ್ತಾರಲ್ಲ, ಅದ್ರ ಬಗ್ಗೆ ಅವ್ರು ಮಾತಾಡ್ತಾ ಇರ್ತಾರೆ. ಸೊ ಇದೇ ಸಂದರ್ಭದಲ್ಲಿ ಮಯೂರಿ ವಾಕ್ ಮಾಡಬೇಕಾದ್ರೆ ಅವರಿಬ್ಬರು ಮಾತಾಡೋದನ್ನ ಇವಳು ಕೇಳಿಸ್ಕೊಂಡ್ಬಿಡ್ತಾಳೆ. ಬಟ್ ಕೇಳಿಸ್ಕೊಂಡ್ರೂ ಸಹ ಅವಳಿಗೆ ಒಂಥರ ಶಾಕ್ ಆಗತ್ತೆ. ಬಟ್ ಇದನ್ನ ನಾನು ಅವಳ ತಂದೆ ಹತ್ರ ಹೇಳ್ಕೊಳ್ಳೋದಿಕ್ಕೂ ಅವಳಿಗೆ ಸಹ ಆಗಲ್ಲ. ಈ ವಿಚಾರನ ನಾನು ತನ್ ನನ್ನ ತಂದೆ ತಿಳಿಸ್ಲೋ ಬೇಡವೋ ಅಂತ ಹೇಳಿ ಒಂದು ಕನ್ಫ್ಯೂಷನಲ್ಲಿ ಅವಳು ಒಳಗಾಗಿ ಹೋಗ್ತಾಳೆ. ಅಷ್ಟರಲ್ಲೇ ಇನ್ನೊಂದು ಕಡೆಯಲ್ಲಿ ಅಖಿಲೇಶ್ ಅರ್ಪಿತಾಳನ್ನ ಹುಡ್ಕೊಂಡು ಹಾಗೆ ಹೋಗುವಾಗ ಸೊ ಅವನಿಗೂ ಸಹ ಅವಳು ಅರ್ಪಿತಾ ಮತ್ತೆ ಅವ್ರ ಅಮ್ಮ ಮಾತಾಡೋದನ್ನ ಕೇಳಿಸ್ಕೊಂಡ್ಬಿಡ್ತಾನೆ. ಸೊ ಮಯೂರಿ ಬಗ್ಗೆನೆ ಅವ್ರು ಏನ್ ಮಾತಾಡ್ತಾ ಇರ್ತಾರೆ ಅದನ್ನ ಅವನು ಸಹ ಕೇಳಿಸ್ಕೊಂಡು ಅವನ ಕಿವಿಗೆ ಬೀಳತ್ತೆ. ಸೊ ಅಖಿಲೇಶ್ ಜೊತೆಗೆ ಮದ್ವೆ ಮಾಡಬಾರ್ದು ನಾವು ಅಂತ ಅವ್ರು ಏನ್ ಪ್ಲಾನ್ ಮಾಡಿರ್ತಾರೆ ಆ ಸಂಚನ್ನ ಅಖಿಲೇಶ್ ಕಿವಿಗೂ ಸಹ ಬಿದ್ದೋಗ್ಬಿಡತ್ತೆ. ಬಟ್ ಆದ್ರೂ ಅಖಿಲೇಶ್ ಏನು ಮಾಡೋ ಪರಿಸ್ಥಿತಿಯಲ್ಲಿ ಇರೋದಿಲ್ಲ ಅವನು. ಯಾಕಂದ್ರೆ ಈಗಾಗ್ಲೇ ಅರ್ಪಿತಾಳನ್ನ ಮದ್ವೆ ಆಗಿರೋದ್ರಿಂದ ಅವನ ಮನ್ಸಲ್ಲಿ ತುಂಬಾ ನೊಂದ್ಕೊಂಡ್ಬಿಡ್ತಾನೆ. ನಾನು ಮಯೂರಿಯನ್ನ ಎಷ್ಟು ಇಷ್ಟಪಡ್ತಿದ್ದೆ, ಆದ್ರೆ ಅವಳ ಮೇಲೆ ನಂಬಿಕೆ ಕಳೆದುಕೊಂಡ್ನಲ್ಲ, ಅವಳು ಮೋಸ ಮಾಡ್ಬಿಟ್ಲು ಅಂತ ನಾನು ತಿಳ್ಕೊಂಡ್ಬಿಟ್ನಲ್ಲ, ಇದೆಲ್ಲ ಇವ್ರು ಮಾಡಿರೋ ಸಂಚು, ಬಟ್ ಇದಕ್ಕೆ ನಾನು ಬಲಿಪಶು ಆಗ್ಬಿಟ್ನಲ್ಲ ಅಂತ ಅವನು ತುಂಬಾನೇ ಬೇಜಾರು ಮಾಡ್ಕೋತಾನೆ. ಬಟ್ ಅಖಿಲೇಶ್ಗೆ ಈ ಮಾಹಿತಿ ಅವನಿಗೆ ಗೊತ್ತಾಗಿದೆ ಗೊತ್ತಾಗಿದೆ ಅಂತ ಹೇಳಿ ಅವನು ಎಲ್ಲೂ ತೋರಿಸ್ಕೊಳ್ಳೋದಿಲ್ಲ. ಹಾಗೆ ಅವನು ಮಯೂರಿ ಹತ್ರನೂ ಸಹ ಇದನ್ನ ಹೇಳೋದಿಕ್ಕೆ ಕೇಳೋದಿಕ್ಕೆ ಹೋಗೋದಿಲ್ಲ. ಬಟ್ ಇವರ ಮೋಸಕ್ಕೆ ನಾನು ಮತ್ತೆ ಮಯೂರಿ ಮೋಸ ಹೋಗ್ಬಿಟ್ವಲ್ಲ ಅಂತ ಹೇಳಿ ಅವನು ತುಂಬಾನೇ ಬೇಜಾರಾಗಿ ಏನು ಮಾತಾಡ್ದೇನೆ ಹಾಗೆ ಬರ್ತಾನೆ. ಸೊ ನೆಕ್ಸ್ಟು ಮಯೂರಿ ತನ್ನ ಮಗನ ಜೊತೆ ಇರ್ತಾಳೆ. ತುಂಬಾನೇ ಕತ್ಲಾಗಿರುತ್ತೆ. ಮಗನಿಗೆ ಆಟ ಆಡಿಸ್ತಾ ಅವನಿಗೆ ಊಟ ಮಾಡಿಸ್ತಿರುವಾಗ ಅರ್ಜುನ್ ಒಳಗೆ ಬಂದ್ಬಿಡ್ತಾನೆ. ಸೊ ಹೇ ಪುಟ್ಟ, ಊಟ ಮಾಡಿ ಚೆನ್ನಾಗಿ ನಿದ್ರೆ ಮಾಡು, ನಾನು ಹೊರಡ್ತೇನೆ, ನಿನ್ನ ಬಳಿ ಇರುವ ಅಮ್ಮನಿಗೆ ನೀನು ಗೋಳ್ ಹೊಯ್ಕೋಬೇಡ ಕಂದ ಎಂದು ಹೇಳಿ ಅವನು ಹೊರಟ್ಬಿಡ್ತಾನೆ. ಮಯೂರಿ ಏನು ಮಾತಾಡೋದಿಲ್ಲ ಅರ್ಜುನ್ ಹತ್ರ. ನಂತರ ಮಗು ಮಲ್ ಮಲ್ಕೊಂಡ್ಬಿಡತ್ತೆ. ಸೊ ಅಲ್ಲಿ ಅಖಿಲೇಶ್ ಹಾಗೂ ಅರ್ಪಿತಾ ಮದುವೆ ಮುಗ್ದು ಹೋಗಿರತ್ತಲ್ಲ, ಅಖಿಲೇಶ್ ಮನೆಗೆ ಅರ್ಪಿತಾ ಹಾಗೂ ಅವಳ ಸಂಬಂಧಿಕರು ಹಾಗೂ ಅವಳ ತಾಯಿ ಎಲ್ಲರೂ ಹೋಗಿರ್ತಾರೆ. ಇಲ್ಲಿ ಮಯೂರಿ ಅತ್ತೆ ಮಾವ ಮಾತ್ರ ಇರ್ತಾರೆ. ಸೊ ಅದೇ ತರ ಅವರ ಅತ್ತೆ ಮಾವ ಮಯೂರಿ ನಾವು ನಾಳೆ ಬೆಳಗಿನ ಜಾವ ಹೋಗ್ಬಿಡ್ತೀವಿ, ನೀನು ಹುಷಾರಾಗಿ ಬಾ ಅಂತ ಹೇಳ್ತಾರೆ. ಹಾಗೆಯೇ ಅರ್ಜುನ್ ಮದ್ವೆ ಆಗುವುದರ ಬಗ್ಗೆ ಯೋಚಿಸು, ಅವನು ನಿನ್ನನ್ನು ಮದ್ವೆ ಆಗ್ತೀನಿ ಅಂತ ಹೇಳಿ ನಿಮ್ಮ ತಂದೆ ಬಳಿ ಕೇಳ್ತಾ ಇದ್ರಲ್ಲ, ಸೊ ನೀನು ಯೋಚನೆ ಮಾಡಿ ಡಿಸಿಷನ್ ತಗೋ, ಒಬ್ಬಂಟಿಯಾಗಿ ಆ ಕರಾಳ ದಿನಗಳ ಬಗ್ಗೆ ನೀನು ಚಿಂತಿಸುತ್ತಾ ನಿನ್ನ ಜೀವನವನ್ನ ದುಃಖದಲ್ಲಿ ಕಳೆಯಬೇಡ ಅಂತ ಹೇಳಿ ಅವರು ಹೋಗಿ ಮಲ್ಕೋತಾರೆ. ಮಯೂರಿ ಹೀಗೆ ಮಲಗುವ ಸಮಯದಲ್ಲಿ ಅವಳ ಫೋನ್ಗೆ ಒಂದು ಮೆಸೇಜ್ ಬರ್ತದೆ, good night dear, take care ಅಂತ. ಅವಳು ಅದನ್ನು ನೋಡ್ತಾಳೆ, ಅದು ಅರ್ಜುನ್ ನಂಬರ್ ಆಗಿರುತ್ತೆ. ಅವಳು ಏನೂ ರಿಪ್ಲೈ ಮಾಡದೆ ಮಲಗ್ತಾಳೆ. ಎರಡು ದಿನಗಳ ನಂತರ ಮಯೂರಿ ತಂಗಿ ಹಾಗೂ ಅಖಿಲೇಶ್ ಅವರ ತಂದೆ ತಾಯಿ ಎಲ್ಲರೂ ಮನೆಗೆ ಬರ್ತಾರೆ. ಅಖಿಲೇಶ್ಗೆ ಮನ್ಸಲ್ಲಿ ಮಯೂರಿ ಜೊತೆ ಮಾತನಾಡಬೇಕು, ನಾನು ಆಕೆಗೆ ಸಾರಿ ಹೇಳಬೇಕು ಅಂತ ಅನ್ಕೊಳ್ತಾನೆ. ಆದ್ರೆ ಸಮಯ ಒದಗೋದಿಲ್ಲ. ಏಕೆಂದ್ರೆ ಅರ್ಪಿತಾ ಯಾವಾಗಲೂ ಏನಾದ್ರೂ ಒಂದು ವಿಷಯ ಹಿಡ್ಕೊಂಡು ಮಯೂರಿಗೆ ಹಾಗೂ ಅವನ ಮಗನಿಗೆ ನೋಯಿಸ್ತಾ ಇರ್ತಾಳೆ. ಅವಳ ಆಫೀಸ್ ರಜೆಗಳು ಮುಗಿದ ಕಾರಣ ಮಯೂರಿ ತನ್ನ ಮಗನನ್ನ ಕರ್ಕೊಂಡು ಹೊರಡುವುದಾಗಿ ತನ್ನ ಮನೆಯಲ್ಲಿ ಎಲ್ರಿಗೂ ತಿಳಿಸ್ತಾಳೆ. ಅಪ್ಪ, ನಾನು ಇನ್ನೇನು ನನ್ನ ರಜೆ ದಿನಗಳೆಲ್ಲ ಮುಗ್ದಿದೆ, ಆ ತಂಗಿಯ ಮದ್ವೆ ಕೂಡ ಆಗಿದೆ ಅಲ್ಲ, ಅರ್ಪಿತಾ ಚೆನ್ನಾಗಿರ್ಲಿ, ನಾನು ಇನ್ನೇನು ಹೊರಡ್ತೀನಿ ಅಂತ ಹೇಳ್ತಾಳೆ. ಸೊ ಅದೇ ರೀತಿ ಮಯೂರಿ ಕಾರ್ನಲ್ಲಿ ಮಗನ ಕರ್ಕೊಂಡು ಹೊರಡ್ತಾಳೆ. ಅರ್ಜುನ್ ಹೀಗೆ ರೋಹಿತ್ನ ಕ್ಲಾಸ್ ರೂಮ್ಗೆ ಹೋಗಿ ಅಲ್ಲಿ ಟೀಚರ್ಸ್ ಬಳಿ ಮಾತನಾಡಿ ಅವನಿಗೆ ಯಾವುದೇ ತೊಂದರೆ ಆಗಬಾರ್ದು, ಏನಾದರೂ ಸಮಸ್ಯೆ ಬಂದರೆ ಮೊದಲು ನನಗೆ ತಿಳಿಸಿ ಅಂತ ಹೇಳ್ತಾನೆ. ಸೊ ರೋಹಿತ್ನ ಕ್ಲಾಸಲ್ಲಿ ಯಾವಾಗಲೂ ಹೀಗೆ ಅರ್ಜುನ್ ಹೋಗಿ ಮೀಟ್ ಮಾಡ್ತಾ ಇರ್ತಾನೆ. ಹಾಗೆ ಅವನ ಬ್ರೇಕ್ ವೇಳೆ ವೇಳೆ ಟೈಮಲ್ಲೆಲ್ಲ ಇವನು ಹೋಗ್ಬಿಟ್ಟು ಮಾತಾಡಿಸ್ತಾ ಇರ್ತಾನೆ. ಮತ್ತೆ ಹಾಗೆ ರೋಹಿತ್ಗೆ ಅರ್ಜುನ್ ಹೇಳ್ತಾನೆ, ನಿನ್ಗೆ ಏನಾದರೂ ಸಹಾಯ ಬೇಕು ಅಂದ್ರೆ ನನಗೆ ಕೇಳು, ನನ್ನ ಜೊತೆ ನಿನ್ನ ಫ್ರೆಂಡ್ ಆಗಿ ಆರಾಮಾಗಿರ್ಬೋದು, ನೀನು ಯಾವುದೇ ಥರ ತೊಂದರೆ ಬಂದ್ರೂ ನೀನು ನನಗೆ ಹೇಳು ಅಂತ ಹೇಳಿ ರೋಹಿತ್ಗೆ ಅರ್ಜುನ್ ಹೇಳ್ತಾನೆ.
ಮತ್ತೆ ಅವನು ಹೇಳ್ತಾನೆ, ನಿಮಗೆ ಅಮ್ಮನಿಗೆ ಏನಾದರೂ ತೊಂದರೆ ಆದರೆ ನನ್ನ ಬಳಿ, ನಿನ್ನ ಮಮ್ಮಿ ಬಳಿ ನನ್ನ ಫೋನ್ ನಂಬರ್ ನನ್ನ ಫೋನ್ ನಂಬರ್ ಇದೆ, ಸೊ ಅವ್ರ ಹತ್ರ ನೀನು ಬರ್ದಿಟ್ಕೊಂಡು ನಿನಗೆ ಬೇಕಾದಾಗ ನನಗೆ ಕಾಲ್ ಮಾಡಿಬಿಟ್ಟು ಮಾತಾಡು ಆಯ್ತಾ ಅಂತ ಹೇಳ್ತಾನೆ. ರೋಹಿತ್ ಸರಿ ಅಂಕಲ್ ಅಂತಾನೆ. ಅದಕ್ಕೆ ಅರ್ಜುನ್, ಬೇಬಿ ನೀನು ನನಗೆ ಡ್ಯಾಡಿ ಅಂತ ಹೇಳು, ನಾನು ಮುಂದಿನ ದಿನಗಳಲ್ಲಿ ನಿನ್ನ ಮಮ್ಮಿನ ಮ್ಯಾರಿ ಆಗ್ತೇನೆ, ನಿನಗೆ ಡ್ಯಾಡಿ ಯಾರೆಂದು ತಿಳಿದಿಲ್ಲ ಅಂತ ಎಲ್ಲೂ ಹೇಳಬೇಡ, Arjun group of company owner Arjun ನನ್ನ ತಂದೆ ಅಂತ ಹೇಳಿ ಧೈರ್ಯವಾಗಿ ಹೇಳು ನೀನು ಅಂತ ಅವನಿಗೆ ಹೇಳ್ತಾನೆ. ಹಾಗೇನೆ ರೋಹಿತ್ಗೆ ಕೆಲವೊಂದು ಆಟ ಸಾಮಾನುಗಳನ್ನೆಲ್ಲ ಅರ್ಜುನ್ ಕೊಡ್ತಾನೆ, ಇದನ್ನೆಲ್ಲ ನೀನು ಮನೆಗೆ ತಗೊಂಡು ಹೋಗು ಅಂತ. ಹಾಗೆ ಅವನಿಗೆ ಒಂದ್ ಕಿಸ್ ಮಾಡಿಬಿಟ್ಟು, ಸರಿ ಬೇಬಿ ನಾನಿನ್ನು ಹೊರಡ್ತೀನಿ ಪುಟ್ಟ ಅಂತ ಹೇಳಿ ರೋಹಿತ್ ಹೀಗೆ ಯೋಚನೆ ಮಾಡ್ತಾನೆ, ನನ್ನ ಅಮ್ಮನ ಜೊತೆ ಈ ಅಂಕಲ್ನ ನಾನು ಹೇಗೆ ಸೇರಿಸ್ಲಿ, ಅವರಿಬ್ರ ಜೊತೆಗೆ ಫ್ರೆಂಡ್ಶಿಪ್ ಹೇಗೆ ಮಾಡಿಸ್ಲಿ ನಾನು, ಆ ನನಗೆ ಇವರು ನೀನು ಡ್ಯಾಡಿ ಅಂತ ನನ್ನ ಕರಿ ಅಂತ ಹೇಳಿದಾರಲ್ಲ, ಸೊ ನನಗೆ ಡ್ಯಾಡಿ ಸಿಕ್ಕಂಗಾಗಿದೆ ಇವಾಗ, ಮತ್ತೆ ನಾನು ಮಮ್ಮಿ ಜೊತೆ ಡ್ಯಾಡಿನ ಸೇರಿಸ್ಬೇಕಲ್ಲ, ಹೇಗಾದ್ರೂ ಅವರಿಬ್ರು ಫ್ರೆಂಡ್ಶಿಪ್ನ ನಾನು ಮಾಡಿಸ್ಬೇಕು ಅಂತ ಹೇಳಿ ಅವನು ಹೀಗೆ ಥಿಂಕ್ ಮಾಡ್ತಿರ್ತಾನೆ. ನೆಕ್ಸ್ಟ್ ಡೇ ಮಯೂರಿ ಆಫೀಸ್ಗೆ ಹೋಗ್ತಾಳೆ. ಅಲ್ಲಿ ಅವಳಿಗೆ ಒಳ್ಳೆ ಸ್ನೇಹಿತರಾಗಿ ಇಬ್ರು ಫ್ರೆಂಡ್ಸ್ ಸಿಗ್ತಾರೆ. ಅವರೊಟ್ಟಿಗೆ ಅವಳು ದಿನಚರಿ ಹೀಗೆ ಮುಗಿಯತ್ತೆ. ಈವ್ನಿಂಗ್ ಆಫೀಸಿಂದ ಹೊರಡುವಾಗ ವಿಪರೀತ ಮಳೆ ಇರುತ್ತೆ, ತುಂಬಾ ಅಂದ್ರೆ ತುಂಬಾ ಮಳೆ ಇರುತ್ತೆ. ಅವಳ ಕಾರು ಯಾಕೋ ಆನ್ ಆಗ್ತಿರ್ಲಿಲ್ಲ. ಅವಳು ಅವಳ ಫ್ರೆಂಡ್ಸ್ ಇರ್ತಾರಲ್ಲ, ಅವರೆಲ್ಲರೂ ಹೋಗ್ಬಿಟ್ಟಿರ್ತಾರೆ. ಸೊ ಅವಳು ಯಾರ್ದು ಹೆಲ್ಪ್ ತಗೊಳ್ಳೋದಿಕ್ಕಾಗಲ್ಲ. ಹೀಗಿರುವಾಗ ಅವಳು ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗೋಣ ಅನ್ಕೊಂಡು ನಿರ್ಧಾರ ಮಾಡ್ತಾಳೆ. ಸೊ ಅದೇ ಟೈಮ್ಗೆ ಅರ್ಜುನ್ ಬರ್ತಾರೆ. ಅರ್ಜುನ್ಗೆ ಬಾಡಿ ಗಾರ್ಡ್ಸ್ ಹಾಗೂ ಡ್ರೈವರ್ ಇರ್ತಾರೆ. ಕಾರ್ ನಿಲ್ಸು ಅಂತ ಹೇಳಿ ಅರ್ಜುನ್ ಕಾರ್ ಡ್ರೈವರ್ಗೆ ಹೇಳ್ತಾನೆ. ಹಲೋ, ಎಕ್ಸ್ಕ್ಯೂಸ್ ಮೀ ಮಯೂರಿ, ಇಲ್ಲಿ ನೋಡಿ ತುಂಬಾ ಮಳೆ ಇದೆ, ನೀವು ನಿಮ್ ಕಾರ್ ಕೆಟ್ಟೋಗಿದ್ರೆ ನಿಮ್ದು ಏನು ಅಭ್ಯಂತರ ಇಲ್ಲ ಅಂದ್ರೆ ನಾನು ನಿಮ್ಮನ್ನ ಡ್ರಾಪ್ ಮಾಡ್ಬೋದಾ ಅಂತ ಕೇಳ್ತಾನೆ. ನೀವಿನ್ನೂ ಲೇಟ್ ಮಾಡಿದ್ರೆ ನೀವು ಮನೆಗೆ ರೀಚ್ ಆಗೋದು ಲೇಟ್ ಆಗತ್ತೆ, ಹಾಗೆ ನಿಮ್ಮ ಮಗ ಬೇರೆ ಕಾಯ್ತಾ ಇರ್ತಾನೆ, ಸೊ ಏನು ಅನ್ಕೊಂಬೇಡಿ, ನನ್ನ ಜೊತೆಗೆ ಬನ್ನಿ, ನಾನು ನಿಮ್ಮನ್ನ ಬಿಟ್ಟು ಹೋಗ್ತೀನಿ ಮನೆಗೆ ಅಂತ ಹೇಳ್ತಾನೆ. ಸೊ ಆಗ ಮಯೂರಿ ತುಂಬ ಮಳೆ ಬರ್ತಿರೋದ್ರಿಂದ ಅವಳ ಕಾರ್ ಸಹ ಕೆಟ್ಟೋಗಿರುತ್ತೆ, ಕ್ಯಾಬ್ಗೆ ಎಷ್ಟೊತ್ತಾಗುತ್ತೋ ಏನೋ ಅಂತ ಅವಳಿಗೆ ಗೊತ್ತಿರೋದಿಲ್ಲ. ಸೊ ಹಾಗಾಗಿ ಅವಳು ಅರ್ಜುನ್ ಜೊತೆ ಹೋಗೋದಕ್ಕೆ ಒಪ್ಕೋತಾಳೆ. ಸೊ ಅರ್ಜುನ್ ಜೊತೆ ಕಾರಲ್ಲಿ ಕೂತ್ಕೋತಾಳೆ. ಅರ್ಜುನ್ ಬಾಡಿ ಗಾರ್ಡ್ಸ್ ಎಲ್ಲ ಅವರು ಹಿಂದಿನ ಕಾರಲ್ಲಿ ಇರ್ತಾರೆ. ಸೊ ಅರ್ಜುನ್ ಅವ್ರ ಡ್ರೈವರ್ ಜೊತೆ ಮಯೂರ್ನ ಕರ್ಕೊಂಡು ಹೊರಡ್ತಾರೆ. ಹಾಗೆ ಮಯೂರಿ ಅವ್ರ ಮನೆ ಅಡ್ರೆಸ್ನ ಗೈಡ್ ಮಾಡ್ತಾಳೆ.
ಸೊ ನೆಕ್ಸ್ಟು ಇನ್ನು ಮಳೆ ಏನು ತುಂಬಾ ಜೋರಾಗಿ ಬೀಳ್ತಾ ಇರುತ್ತೆ, ಬಟ್ ಇಬ್ರು ಕಾರ್ ಒಳಗಡೆ ಏನೂ ಮಾತಾಡ್ತಾನೆ ಇರೋದಿಲ್ಲ. ಸೊ ಅವ್ರ ಪಾಡ್ಗೆ ಅವರು ಹಾಗೆ ಕೂತಿರ್ತಾರೆ. ಸೊ ನೆಕ್ಸ್ಟು ಅಷ್ಟರಲ್ಲಿ ಮಯೂರಿದು ಮನೆ ಬಂದ್ಬಿಡತ್ತೆ. ಸೊ ಮಯೂರಿ ಕಾರಿಂದ ಇಳಿದು ಅರ್ಜುನ್ಗೆ thank you sir ಅಂತ ಹೇಳ್ತಾಳೆ. ಅರ್ಜುನ್, ಸರ್ ಎಲ್ಲ ಬೇಡ, ನೀವು ಅರ್ಜುನ್ ಅಂತ ಹೇಳಿದರೆ ಸಾಕು ನನಗೆ, ಸರ್ ಅಂತೆಲ್ಲ ಏನು ಹೇಳೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾನೆ. ಮಯೂರಿ ಅದಕ್ಕೇನು ಮಾತಾಡದೆ, ಓಕೆ ಅರ್ಜುನ್ ಅವರೇ, ನಾನಿನ್ನ ಹೊರಡ್ತೀನಿ ಅಂತ ಹೇಳ್ತಾಳೆ. ಸೊ ನೆಕ್ಸ್ಟು ಅರ್ಜುನ್ ಡ್ರೈವರ್ಗೆ ಮನೆಗೆ ಹೊರಡೋಣ ನಾವು ಅಂತ ಹೇಳ್ತಾನೆ. ಸೊ ಡ್ರೈವರ್ ಕಾರ್ ತೆಗಿತಾನೆ. ಸೊ ಮಯೂರಿ ಒಳಗಡೆ ಹೋದ ಕೂಡಲೇ ಕಾರ್ ಸರ್ವಿಸ್ ಪರ್ಸನ್ಗೆ ಫೋನ್ ಮಾಡಿ, ಬೆಳಗ್ಗೆ ನನ್ನ ಕಾರ್ನ ಸ್ವಲ್ಪ ಚೆಕ್ ಮಾಡಿ, ಯಾಕೋ ಆನ್ ಆಗಲಿಲ್ಲ ಅಂತ ಹೇಳಿಬಿಟ್ಟು ಅವಳು ಕಾರ್ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಇರ್ತಾಳೆ. ಅಷ್ಟರಲ್ಲಿ ಮಯೂರ್ ಮಗ ಮಮ್ಮಿ ಅಂತ ಹೇಳಿ ಬರ್ತಾನೆ, ಒಂದು ಹಗ್ ಮಾಡ್ತಾನೆ. ಕೆಲಸದವಳು, ನೀವು ಬಂದಿದ್ದ ತಡ ಆಗಿದ್ರಿಂದ ಮೇಡಮ್ ನಾನು ಊಟ ಮಾಡಿಸ್ಬಿಟ್ಟೆ ಪಾಪುಗೆ ಅಂತ ಹೇಳ್ತಾಳೆ. ಸೊ ರೋಹಿತ್ ಸಹ, ಎಸ್ ಮಮ್ಮಿ ನಂದು ಊಟ ಆಯಿತು, ನೀವು ಮಾಡಿ ಫ್ರೆಶ್ ಅಪ್ ಆಗಿ ಅಂತ ಹೇಳಿ ಹೇಳ್ತಾನೆ. ನೆಕ್ಸ್ಟು ಮಯೂರಿ ಸರಿ ಅಂತ ಹೇಳಿ ಹೋಗಿ ಫ್ರೆಶ್ ಅಪ್ ಆಗ್ತಾಳೆ. ಸ್ವಲ್ಪ ಸಮಯ ಕಳೀತಿದ್ದಂಗೆ ಅವಳಿಗೆ ಒಂದು ಫೋನ್ ಬರುತ್ತೆ, ಅದು ಅರ್ಜುನ್ದಾಗಿರುತ್ತೆ. ಇವಳು ಫೋನ್ ತೆಗೆಯುವ ಮೊದಲು ಮಯೂರಿ ಮಗ ಫೋನ್ ಪಿಕ್ ಮಾಡಿ ಹೆಲೋ ಹೇಳ್ತಾನೆ. ಹೆಲೋ. ಅರ್ಜುನ್ ಆ ಕಡೆಯಿಂದ ಪ್ರೀತಿಯಿಂದ ಮಾತಾಡಿಸ್ತಾನೆ, ಹಾಗೆ Comedy ಮಾಡ್ತಿರ್ತಾನೆ. ರೋಹಿತ್ಗೆ ಸಿಕ್ಕಾಪಟ್ಟೆ ನಗು ಬರ್ತಾ ಇರತ್ತೆ. ಮಯೂರಿ ಗಮನಿಸ್ತಾಳೆ, ಇವನ್ ಏನ್ ಮಾತಾಡ್ತಾ ಇದ್ದಾನೆ ಇಷ್ಟೊಂದು ಅಷ್ಟು ಕ್ಲೋಸ್ ಆಗಿ, ಇದು ಹೇಗೆ ಸಾಧ್ಯ ನನ್ನ ಮಗನ ಜೊತೆಗೆ ಅಂತ ಹೇಳಿ ಥಿಂಕ್ ಮಾಡ್ತಾ ಇರ್ತಾಳೆ. ಇಷ್ಟು ಸಲಿಗೆ ಯಾವಾಗ ಬ ಬೆಳೀತು ಇವರಿಬ್ರು ಮಧ್ಯೆ ಅಂತ ಅವಳು ಯೋಚಿಸ್ತಾಳೆ. ಅರ್ಜುನ್ ಹತ್ರ ಮಯೂರಿ ಮಾತಾಡ್ತಾಳೆ, ಅದು ಹೇಗೆ ನೀವು ಇಷ್ಟೊಂದು ಕ್ಲೋಸ್ ಆಗಿ ನನ್ನ ಮಗನ ಜೊತೆ ಮಾತಾಡ್ತಾ ಇದ್ದೀರಾ ಅಂತ. ಸೊ ಅರ್ಜುನ್ ಹೇಳ್ತಾನೆ, ಅದು ಹಾಗೇನೆ, ಅದು ನಮ್ಮದು ಸೀಕ್ರೆಟ್, ಅದು ನಾವು ನಿಮಗೆ ಹೇಳೋಕ್ಕಾಗೋದಿಲ್ಲ ಅಂತ ಹೇಳಿ ತಿಳಿಸ್ತಾನೆ. ಸೊ ನಾವು ಮಾತಾಡೋದಕ್ಕೆ ನೀವೇನು ಬೇಜಾರಾಗಬೇಡಿ, ವಿರೋಧ ಮಾಡಬೇಡಿ, ಹಾಗೆ ಅವನಿಗೆ ರೋಹಿತ್ಗೆ ಬೈಬೇಡಿ ನೀವು ಅಂತ ಹೇಳ್ತಾನೆ. ಮಯೂರಿ ಸಹ ಅರ್ಜುನ್ ಜೊತೆ ಹೀಗೆ ಸ್ವಲ್ಪ ಮಾತಾಡಿ ಫೋನ್ ಕಟ್ ಮಾಡಿ ನೆಕ್ಸ್ಟ್ ಮಲಗ್ತಾರೆ.
ಸೊ ಮಯೂರಿ ಹಾಗೂ ಬೇಬಿ ಇಬ್ರು ಮಲ್ಕೋತಾರೆ. ನೆಕ್ಸ್ಟ್ ಡೇ ಮಯೂರಿ ಒಂದು ಸ್ಯಾರಿ ಉಟ್ಟಿರ್ತಾಳೆ. ಅದರಲ್ಲಿ ಅವಳು ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇರ್ತಾಳೆ. ಆಫೀಸ್ನಲ್ಲಿ ಎಲ್ಲರೂ ಲುಕಿಂಗ್ ಸೋ ಬ್ಯೂಟಿಫುಲ್ ಅಂತ ಹೇಳ್ತಾರೆ. ಅವಳು ಅವತ್ತು ಮೀಟಿಂಗ್ಗೆ ಶುರು ಆಗ್ಬಿಟ್ಟಿರತ್ತೆ. ಅವಳು ಆಮೇಲೆ ನಿಧಾನಕ್ಕೆ ಸ್ವಲ್ಪ ಹೋಗ್ತಾಳೆ. ನೆಕ್ಸ್ಟ್ ಅವನ ಮೀಟಿಂಗ್ನ ಮಯೂರಿ ಕೇಳಿಸ್ಕೊತಾ ಕೇಳಿಸ್ಕೊತಾ ಫುಲ್ ಇಂಪ್ರೆಸ್ ಆಗ್ಬಿಡ್ತಾಳೆ. ಅವನ ಇನ್ಫಾರ್ಮೇಶನ್ಸ್ ಎಲ್ಲ ಕೊಡೋದನ್ನ ಇವಳು ನೋಡಿ ತುಂಬಾನೇ ಇಷ್ಟ ಆಗುತ್ತೆ ಅವಳಿಗೆ. ಸೊ ಅವನು ಹಾಗೆ ಅವನ ಆ್ಯಟಿಟ್ಯೂಡ್ಸ್, ಅವನ ಗತ್ತು, ಸ್ಟೈಲ್ ಎಲ್ಲನೂ ಇವಳಿಗೆ ಇಷ್ಟ ಆಗತ್ತೆ. ಸೊ ಅರ್ಜುನ್ ಹೇಳ್ತಾನೆ, ನಾವು ಬಿಸ್ನೆಸ್ ಟ್ರಿಪ್ ಹೋಗ್ಬೇಕಾಗತ್ತೆ ಫಾರಿನ್ಗೆ, ಸೊ ಬಿ ರೆಡಿ ಎಲ್ರು ಅಂತ ಹೇಳಿ ಎಲ್ರಿಗೂ ಹೇಳ್ತಾನೆ. ಸೊ ಅವಾಗ ಎಲ್ರಿಗೂ ಹೇಳೋದ್ರಲ್ಲಿ ಅದರಲ್ಲಿ ಒಂದು ಮಯೂರಿ ಮತ್ತೆ ಹಾಗೆ ಮಯೂರಿ ಜೊತೆ ಇರೋ ಇನ್ನೊಬ್ಳು ಹುಡುಗಿ ರಾಧಿಕಾ, ಹಾಗೆ ಅರ್ಜುನ್ ಮತ್ತೆ ಅವನ ಅಸಿಸ್ಟೆಂಟ್ಸ್ ಒಂದಿಬ್ರು ಆಫೀಸ್ ಟೀಮ್ ಅವ್ರಿಗೆ ಎಲ್ಲರಿಗೂ ಇವನು ಫ್ಲೈಟ್ ಟಿಕೆಟ್ ಬುಕ್ ಮಾಡಿರೋದಾಗಿ ಹೇಳ್ತಾನೆ. ಇನ್ನು ನೆಕ್ಸ್ಟ್ ಟೂ ಡೇಸ್ನಲ್ಲಿ ಎಲ್ಲರೂ ರೆಡಿ ಆಗಿರಿ ಗಾಯ್ಸ್, ನಿಮ್ಗೆ ಏನೇನು ಬೇಕು ಎಲ್ಲ ತಗೊಂಬಿಡಿ, ಪ್ಯಾಕ್ ಮಾಡ್ಕೊಳ್ಳಿ ಅಂತ ಹೇಳಿ ಹೇಳ್ತಾನೆ. ಸೊ ಮಯೂರಿ ತನ್ನ ಮಗನನ್ನ ಬಿಟ್ಟು ಹೇಗೆ ಹೋಗೋದು ಅಂತ ಹೇಳಿ ಚಿಂತೆ ಮಾಡ್ತಿರ್ತಾಳೆ. ಸೊ ನೆಕ್ಸ್ಟ್ ಅವಳು ಅತ್ತೆ ಮಾವಂಗೆ ಫೋನ್ ಮಾಡ್ತಾಳೆ. ಕೇಳ್ತಾಳೆ, ನಾನು ಈ ಥರ ಬಿಸ್ನೆಸ್ ಟ್ರಿಪ್ ಹೋಗಬೇಕಾಗಿದೆ, ಏನು ಮಾಡಲಿ ಅಂತ ಹೇಳಿ. ಅದಕ್ಕೆ ಅವಳ ಅತ್ತೆ ಮಾವ ಹೇಳ್ತಾರೆ, ನೀನೇನು ವರಿ ಮಾಡಬೇಡ ಮಯೂರಿ, ನೀನು ನೀನು ಅವನ್ನ ಅಲ್ಲೇ ಮನೇಲೇ ಬಿಟ್ಟಿರು, ನಾವೇ ಅಲ್ಲಿಗೆ ಬರ್ತೀವಿ ಟೂ ಡೇಸ್ ಮಟ್ಟಿಗೆ, ಹೇಗಿದ್ರು ಕೆಲಸದವಳು ಇರ್ತಾಳಲ್ವಾ, ಸೊ ನಾವು ಮ್ಯಾನೇಜ್ ಮಾಡ್ತೀವಿ, ಅವನನ್ನ ನೋಡ್ಕೋತೀವಿ, ನೀನೇನು ತಲೆ ಕೆಡ್ಸ್ಕೊಂಬೇಡ, ಆರಾಮಾಗಿ ಹೋಗ್ಬಾ ಅಂತ ಹೇಳ್ತಾರೆ. ಮಯೂರಿ ಹಾಗೆ ತನ್ನ ಮನೆ ಕೆಲಸದವಳಿಗೂ ಜಾಗರೂಕ್ ಜಾಗರೂಕತೆಯಿಂದ ನೀನು ಇರಬೇಕು, ಅವನು ತುಂಬಾನೇ ತುಂಟ ಇದ್ದಾನೆ, ಅವನು ಏನಾದರೂ ಮಾಡ್ತಾ ಇರ್ತಾನೆ, ನೀನು ಯಾವಾಗಲೂ ಅವನ್ನ ನೋಡ್ತಾ ಇರು, ಹಾಗೆ ನಮ್ಮ ಅತ್ತೆ ಮಾವನು ತುಂಬ ಚೆನ್ನಾಗಿ ನೋಡ್ಕೋಬೇಕು ನೀನು, ಅವರು ಗೆಸ್ಟಾಗಿ ಟೂ ಡೇಸ್ ಬರ್ತಾ ಇದ್ದಾರೆ ಇಲ್ಲಿ ಅಂತ ಹೇಳ್ತಾಳೆ. ಸೊ ಆಫ್ಟರ್ ಟೂ ಡೇಸ್ ಮಯೂರಿಗೆ ಕಾರ್ ಬರುತ್ತೆ ಪಿಕ್ ಮಾಡೋಕ್ಕೆ ಏರ್ಪೋರ್ಟ್ ಹೋಗಲು. ಸೊ ಅವಳ ಗೆಳತಿ ರಾಧಿಕಾ ಸಹ ಅವಳ ಜೊತೆಗೆ ಬರ್ತಾಳೆ. ಏರ್ಪೋರ್ಟ್ನಲ್ಲಿ ಅರ್ಜುನ್ ಮತ್ತೆ ಅವನ ಅಸಿಸ್ಟೆಂಟ್ ಮ್ಯಾನೇಜರ್ಸ್, ಅವ್ರದ್ದು company group employee some of them ಎಲ್ಲ ಅಲ್ಲಿ ಇರ್ತಾರೆ. ಸೊ ರಾಧಿಕಾ ರಾಧಿಕಾ ಮಯೂರಿ ಅಲ್ಲಿ ರೀಚ್ ಆಗಿ ಫ್ಲೈಟ್ನಲ್ಲಿ ಕೂರ್ತಾರೆ. ಅರ್ಜುನ್ ಪಕ್ಕ ಮಯೂರಿ ಕೂರ್ತಾಳೆ. ಅವಳಿಗೆ ಸ್ವಲ್ಪ ಭಯವಾಗಿರ್ತದೆ. ಅರ್ಜುನ್ ಅವಳಿಗೆ ನಾನೇ ನಿಮ್ಮ ಮಗನ ತಂದೆ ಅಂತ ಹೇಳೋಕೆ ಧೈರ್ಯ ಸಾಕಾಗೋದೇ ಇಲ್ಲ. ಸುಮ್ಮನೆ ಅದು ಇದು ಅಂತ ಏನೇನೋ ಮಾತಾಡ್ಸ್ಕೊಂತ ಸುಮ್ಮನೆ ಕೂತ್ಕೋತಾನೆ. ಬಟ್ ಮಯೂರಿ ಹೀಗೆ ಅವಳು ನಿದ್ರೆಗೆ ಹೋಗ್ಬಿಡ್ತಾಳೆ. ಅರ್ಜುನ್ ಸಹ ನಿದ್ರೆ ಮಾಡ್ತಾನೆ. ನೆಕ್ಸ್ಟು ಫ್ಲೈಟ್ ಲ್ಯಾಂಡ್ ಆಗತ್ತೆ. ಎಲ್ಲರೂ ಇಳಿದು ಒಂದು ವಿಲ್ಲಾ ಬುಕ್ ಆಗಿರುತ್ತೆ, ಅಲ್ಲಿಗೆ ಹೋಗ್ತಾರೆ. ಎಲ್ಲರೂ ಫ್ರೆಶ್ ಅಪ್ ಆಗಿ ಸ್ವಲ್ಪ ಸಮಯ ರೆಸ್ಟ್ ಮಾಡಿ ಎಲ್ಲರೂ ಮತ್ತೆ ಸಿಗೋಣ ಅಂತ ಹೇಳ್ತಾರೆ. ಎಲ್ಲರೂ ಅವರವರ ರೂಮ್ಗೆ ತೆರಳ್ತಾರೆ. ಸ್ವಲ್ಪ ಸಮಯದ ನಂತರ ಒಂದು ಮ್ಯಾಗ್ಝಿನ್ನ ರಾಧಿಕಾ ಹಿಡ್ಕೊಂಡು ನೋಡ್ತಿರ್ತಾಳೆ. ಅದು Arjun group of company Arjun profile ಇರ್ ಇರ್ತದೆ. ಸೊ ಮಯೂರಿ ಅಲ್ಲಿ ಹೋಗ್ತಾಳೆ. ರಾಧಿಕಾ, ಏನು ತುಂಬ ಸ್ಟಡಿ ಮಾಡ್ತಿದ್ಯಲ್ಲ, ಏನು ಹೇಳು ಅಂತ ಕೇಳ್ತಾಳೆ. ರಾಧಿಕಾ, ಏನೂ ಇಲ್ಲ ಮಯೂರಿ, ಬಾಸ್ ಮ್ಯಾಗ್ಝಿನ್ ನೋಡ್ತಾ ಇದೆ. ನಮ್ಮ ಬಾಸ್ ಅರ್ಜುನ್ ಸರ್ ಎಷ್ಟು ಹ್ಯಾಂಡ್ಸಮ್ ಆಗಿ ಕಾಣಿಸ್ತಾರೆ ನೋಡು, ಎಷ್ಟು ಚೆನ್ನಾಗಿದ್ದಾರೆ, ಇವ್ರ ಫೋಟೋಸ್ ಎಲ್ಲ ಮ್ಯಾಗ್ಝಿನಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡು ಅಂತ ಹೇಳಿ ಕೊಡ್ತಾಳೆ. ಮಯೂರಿ ಸುಮ್ಮನೆ ಹಾಗೆ ನೋಡುವಾಗ ಅರ್ಜುನ್ ಹ್ಯಾಂಡ್ ನಲ್ಲಿದ್ದಂತಹ ವಾಚ್ ಪಿಕ್ಚರ್ ಅವಳಿಗೆ ಕಾಣಿಸುತ್ತೆ. ಅವಳಿಗೆ ಒಂದು ಸೆಕೆಂಡ್ಗೆ ತುಂಬ ಶಾಕ್ ಆಗಿ ಹೋಗ್ಬಿಡತ್ತೆ. ಈ ವಾಚ್ನ ನಾನು ಎಲ್ಲೋ ನೋಡಿದ್ದೀನಲ್ಲ ಅಂತ ಹೇಳಿ ಥಿಂಕ್ ಮಾಡುವಾಗ ಅವಳಿಗೆ ಗೊತ್ತಾಗುತ್ತೆ ನನ್ನ ಬಳಿ ಇರುವಂತಹ ವಾಚ್ ಇದೆ ಅಂತ ಹೇಳಿ ತುಂಬಾನೇ ಶಾಕ್ ಆಗುತ್ತೆ. ಸೊ ಅವಳು ರಾಧಿಕಾನ್ ಕೇಳ್ತಾಳೆ, ಈ ವಾಚ್ ಈ ವಾಚ್ ಅಂತ ಹೇಳ್ತಾಳೆ. ಆಗ ರಾಧಿಕಾ ಹೇಳ್ತಾಳೆ, ಹಾ ಮಯೂರಿ, ಅದು ಅರ್ಜುನ್ ಸರ್ ಫಾದರ್ ಗಿಫ್ಟ್ ಮಾಡಿರೋ ವಾಚು, ತುಂಬ ಕಾಸ್ಟ್ಲಿ, ಬಟ್ ನಮ್ಮ ಅರ್ಜುನ್ ಸರ್ ಅದನ್ನ ಎಲ್ಲೋ ಪಾರ್ಟಿಲಿ ಕಳೆದ್ಕೊಂಡ್ರಂತೆ. ಸೊ ಈಗ ಅದು ಅವ್ರ ಹತ್ರ ಇಲ್ಲ, ಬಟ್ ಅದೇ ಥರದ್ದು ಬೇರೆನೂ ಸಹ ಅವ್ರು ತಗೊಳಕ್ ಹೋಗಿಲ್ಲ ಅಂತ ಹೇಳಿ ಹೇಳ್ತಾಳೆ. ಆಗ ಮಯೂರಿಗೆ ತುಂಬಾನೇ ದೊಡ್ಡ ಶಾಕ್ ಆಗಿ ಹೋಗುತ್ತೆ. ಒಂದು ನಿಮಿಷ ಅವಳಿಗೆ ಕೈ ಕಾಲು ಆಡೋದಿಲ್ಲ, ಏನ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ, ಕಾಲೆಲ್ಲ ನಡ್ಕ ಶುರು ಆಗತ್ತೆ. ಸೊ ಅವಳಿಗೆ ಗೊತ್ತಾಗಿ ಹೋಗ್ಬಿಡತ್ತೆ, ಅಂದ್ರೆ ಆ ಕರಳ ರಾತ್ರಿಯಲ್ಲಿ ಕಳೆದಿರೋದು ನಾನು ಅರ್ಜುನ್ ಜೊತೆಗೆ ಅನ್ನೋ ಸತ್ಯ ಅವಳಿಗೆ ಮನ್ಸಲ್ಲಿ ತಿಳಿದೋಗ್ಬಿಡತ್ತೆ. ಸತ್ಯ ತಿಳಿದ ಮಯೂರಿ ಮುಂದೇನ್ ಮಾಡ್ತಾಳೆ? ಅವಳು ಅರ್ಜುನ್ನ ಒಪ್ಕೋತಾಳ ಅಥವಾ ಒಪ್ಕೊಳ್ಳೋದಿಲ್ವೋ ಏನು ಅಂತ ನೀವು ನೋಡಬೇಕಾದ್ರೆ ನೀವು ಪಾರ್ಟ್ ತ್ರೀಗೆ ವೆಯ್ಟ್ ಮಾಡಬೇಕಾಗತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ನಮ್ಮ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. Thank you so much friends.